ನೀವು ಗಮನಿಸಿದ್ದೀರಾ, ಇತ್ತೀಚೆಗೆ ನಿಮ್ಮ ಜೀವನದಲ್ಲಿ ಒಂದು ವಿಚಿತ್ರ ಮೌನ ಆವರಿಸಿಕೊಂಡಿದೆ ಅಂತ? ಹಿಂದೆ ಕಾಡುತ್ತಿದ್ದ ಭಯ, ಗೊಂದಲ, ಅಸಹಾಯತೆ ಒಂದೇ ದಿನದಲ್ಲಿ ಮಾಯವಾಗಿಲ್ಲ. ಆದರೆ ಅವುಗಳ ಹಿಡಿತ ನಿಧಾನವಾಗಿ ಕುಗ್ಗುತ್ತಿದೆ. ಇದು ನಿಮ್ಮ ಬದಲಾವಣೆ ಅಲ್ಲ, ಇದು ದೇವಿಯ ಉಪಸ್ಥಿತಿ. ದೇವಿ ನಿಮ್ಮ ಜೊತೆಯಲ್ಲಿದ್ದಾಗ ಅವಳು ಸಮಸ್ಯೆಗಳನ್ನು ತಕ್ಷಣ ಮುರಿಯುವುದಿಲ್ಲ, ಮೊದಲು ನಿಮ್ಮೊಳಗಿನ ಶಕ್ತಿಯನ್ನು ಎಬ್ಬಿಸುತ್ತಾಳೆ. ಏಕೆಂದರೆ ಸಮಸ್ಯೆಗಿಂತ ದೊಡ್ಡದು ನಿಮ್ಮ ಆತ್ಮ. ನಿಮಗೆ ಅನ್ಯಾಯ ಮಾಡಿದವರ ನೆನಪುಗಳು ಈಗ ಕೋಪವಲ್ಲ, ಮೌನವಾಗಿ ದೂರವಾಗುತ್ತಿವೆ ಅಂದರೆ ಅದು ಮರೆತು ಬಿಡುವಿಕೆ ಅಲ್ಲ, ಅದು ದೇವಿಯ ಶುದ್ಧೀಕರಣ. ಇದೀ ಹಂತದಲ್ಲಿ ದೇವಿಯ ರಕ್ಷಣಾ ಶಕ್ತಿ ಮಂತ್ರವಾಗಿ ನಿಮ್ಮೊಳಗೆ ಹರಿಯುತ್ತದೆ. ಓಂ ಐಂ ಹ್ರೀಂ ಶ್ರೀಂ ದುರ್ಗಾಯೈ ನಮಃ ಎಂದು ಮನಸ್ಸಿನಲ್ಲಿ ಜಪಿಸಿದಾಗ ನಿಮ್ಮ ಬುದ್ಧಿ, ಆತ್ಮಶಕ್ತಿ ಮತ್ತು ಜೀವನ ಸಮತೋಲನ ದೇವಿಯ ಶರಣಾಗುತ್ತದೆ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಎಂಬ ಮಂತ್ರ ನೆನಪಿಸುತ್ತದೆ, ನೀವು ದುರ್ಬಲ ಅಲ್ಲ, ದೇವಿಯ ಶಕ್ತಿ ನಿಮ್ಮೊಳಗೇ ಇದೆ. ಹಾಗೆಯೇ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ ಎಂಬ ಮಂತ್ರ ನಿಮ್ಮ ಸುತ್ತ ರಕ್ಷಣೆಯ ವಲಯ ನಿರ್ಮಿಸಿ ಭಯ ಮತ್ತು ಅಸ್ಥಿರತೆಯನ್ನು ಶಮನಗೊಳಿಸುತ್ತದೆ. ಮತ್ತು ಅತ್ಯಂತ ಸರಳವಾದ ಆದರೆ ತೀವ್ರ ಶಕ್ತಿಯ ಓಂ ದುಂ ದುರ್ಗಾಯೈ ನಮಃ ನಿಮ್ಮೊಳಗಿನ ಅಡೆತಡೆಗಳನ್ನು ಮೌನವಾಗಿ ಕರಗಿಸುತ್ತದೆ. ಈ ಮಂತ್ರಗಳನ್ನು ಕೂಗಿ ಹೇಳಬೇಕಿಲ್ಲ, ದೇವಿ ಶಬ್ದಕ್ಕಿಂತ ಭಾವನೆಗೆ ಸ್ಪಂದಿಸುತ್ತಾಳೆ. ಅದಕ್ಕೆ ಅಕಸ್ಮಾತ್ತಾಗಿ ತಪ್ಪಿದ ಅಪಾಯ, ಕೊನೆಯ ಕ್ಷಣದಲ್ಲಿ ಬದಲಾಗಿದ ನಿರ್ಧಾರ, ಕಾರಣವಿಲ್ಲದೆ ಬಂದ ಒಳಶಾಂತಿ ಆಲ್ ಯಾದೃಚ್ಛಿಕ ಅಲ್ಲ, ಇವು ದೇವಿಯ ಮೌನ ರಕ್ಷಣೆ. ನೀವು ಒಂಟಿಯಾಗಿದ್ದಾಗಲೂ ದೇವಿ ನಿಮ್ಮನ್ನು ತಳ್ಳುವುದಿಲ್ಲ. ನಿಜವಾದ ಭಕ್ತನು ಪ್ರಶ್ನಿಸಿದರೂ ಅವಳ ಸನ್ನಿಧಾನ ಕಡಿಮೆಯಾಗುವುದಿಲ್ಲ. ದೇವಿ ನಿಮ್ಮ ಜೊತೆ ಇದ್ದಾಳೆ ಅಂದರೆ ಜೀವನ ಸುಲಭವಾಗುತ್ತದೆ ಅಂತ ಅಲ್ಲ, ಅದು ಅರ್ಥಪೂರ್ಣವಾಗುತ್ತದೆ. ನಷ್ಟದಲ್ಲಿ ಪಾಠ, ಮೌನದಲ್ಲಿ ಶಕ್ತಿ, ಒಂಟಿತನದಲ್ಲಿ ದೇವಿಯ ಸನ್ನಿಧಾನ ಸಿಗುತ್ತಿದೆ ಎಂದರೆ ಒಂದು ಮಾತು ಖಚಿತ, ದೇವಿ ನಿಮ್ಮನ್ನು ಬಿಟ್ಟಿಲ್ಲ, ಅವಳು ನಿಮ್ಮ ಜೊತೆಯಲ್ಲಿಯೇ ನಡೆಯುತ್ತಿದ್ದಾಳೆ.